ತಿಪ್ಪೇನಹಳ್ಳಿ ಗ್ರಾಮಕ್ಕೆ ನುಗ್ಗಿದ ಚಿರತೆ ಹಸು, ಕುರಿ, ನಾಯಿ ತಿಂದು ಪರಾರಿ. ನಗರಕ್ಕೆ ಕೂಗಳತೆಯಲ್ಲಿರುವ ಗ್ರಾಮಕ್ಕೆ ಚಿರತೆ ನುಗ್ಗಿ ಜನರಲ್ಲಿ ಭಯ. ಘಟನೆ ನಡೆದು ತಿಂಗಳಾದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು. ಅರಣ್ಯ, ಕಂದಾಯ ಮತ್ತು ಪಂಚಾಯಿತಿ ವಿರುದ್ಧ ತಿರುಗಿ ಬಿದ್ದ ಗ್ರಾಮಸ್ಥರು. ಚಿಕ್ಕಬಳ್ಳಾಪುರ ನಗರಕ್ಕೆ ಕೂಗಳತೆ ದೂರದಲ್ಲಿರುವ ಗ್ರಾಮ ಪಂಚಾಯಿತಿ ಕೇಂದ್ರವೂ ಆಗಿರುವ ತಿಪ್ಪೇನಹಳ್ಳಿಗೆ ರಾತ್ರಿ ವೇಳೆ ಚಿರತೆ ನುಗ್ಗಿ ಹಸು, ಕುರಿ, ನಾಯಿ ತಿಂದು ಇಡೀ ಗ್ರಾಮದ ಜನರನ್ನ ಭಯ ಹುಟ್ಟಿಸಿದೆ. ಇದು ನಡೆದು ತಿಂಗಳಾದರೂ ಯಾವ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಚಿರತೆ ಹಿಡಿಯುವ ಗೋಜಿಗೆ ಮಾತ್ರ ಹೋಗಿಲ್ಲ. ಹಸು, ಕುರಿ ಕಳೆದುಕೊಂಡ ರೈತರಿಗೆ ಪರಿಹಾರವೂ ಕೊಟ್ಟಿಲ್ಲ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇದು ಹೀಗೆ ಮುಂದುವರೆದರೆ ಮುಂದೊಂದು ದಿನ ಜನಗಳ ಮೇಲೂ ಅಟ್ಯಾಕ್ ಮಾಡಿದರೆ ಗತಿ ಏನು ಎನ್ನುವ ನಿಟ್ಟಿನಲ್ಲಿ ಗ್ರಾಮಸ್ಥರು ತಮ್ಮ ಆತಂಕ ವ್ಯಕ್ತಪಡಿಸಿದ್ದಾರೆ. ಹೌದು, ನೀವು ನೋಡ್ತಿರೋ ಈ ದೃಶ್ಯಗಳು ರಾತ್ರಿ ವೇಳೆ ಗ್ರಾಮಕ್ಕೆ ನುಗ್ಗಿ ಹಸು ಮೇಲೆ ಅಟ್ಯಾಕ್ ಮಾಡಿದ ಚಿರತೆ ಮನಬಂದಂತೆ ಕಚ್ಚಿ ಸಾಯಿಸಿರುವ ದೃಶ್ಯ. ಇದೆಲ್ಲ ನಡೆದಿರುವುದು ಚಿಕ್ಕಬಳ್ಳಾಪುರ ನಗರಕ್ಕೆ ಕೂಗಳತೆ ದೂರದಲ್ಲಿರುವ ಗ್ರಾಮ ಪಂಚಾಯಿತಿ ಕೇಂದ್ರವೂ ಆಗಿರುವ ತಿಪ್ಪೇನಹಳ್ಳಿ ಗ್ರಾಮದ ಮುರಳಿ ಎನ್ನುವರ ಮನೆ ಮುಂದೆ ಕಟ್ಟಿಹಾಕಿದ್ದ ಸೀಮೆ ಹಸು ಮೇಲೆ ದಾಳಿ ಮಾಡಿರುವ ಚಿರತೆ ಮನಬಂದಂತೆ ಕಚ್ಚಿ ರಕ್ತ ಹೀರಿ ಸಾಯಿಸಿದೆ. ಘಟನೆ ನಡೆದ ನಂತರ ಉಳಿದ ಹಸುಕರುಗಳನ್ನು ಉಳಿಸಿಕೊಳ್ಳೋಕೆ ಈಗ ತಂತಿ ಬೇಲಿ ಅಳವಡಿಸಿಕೊಂಡಿದ್ದಾರೆ. ಘಟನೆಯ ಸಂಬಂಧ ಅರಣ್ಯಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಆದ್ದರಿಂದ ಏನಾದರೂ ಪರಿಹಾರ ಆಗಿದೆಯಾ ಇಲ್ಲ ಅಂತ ಅವರ ಬಾಯಲ್ಲಿಂದಲೇ ಕೇಳಿ.
ಬಂದಿದ್ದು ತಿನ್ಕೊಂಡಾಗ ಮಾರನೇ ದಿನ ಬಂದು ಹಂಗೆ ಬಂದೈತೆ. ಸೇಮ್ ಹೆಂಗೋಗೈತೆ ಹಂಗೆ ಬಂದೈತೆ. ಸೊ ಆ ಹುಡುಗರೆಲ್ಲ ಪಟಾಕಿಗಳಿಕ್ಕಿ ರಾತ್ರಿ 12 ಗಂಟೆವರೆಗೂ ಅವ್ರ ಮನೆ ಮೇಲೆ ಮಲ್ಕೊಂಡಿತ್ತಂತೆ. ರಾತ್ರಿ 12:30 ಈ ದಯವಿಟ್ಟು ಅವ್ರ ಮನೆ ಮೇಲೆ, ಚರಣಿಗಳು ಬಾಸ್ ವೆಂಕಟೇಶ್ ಅಣ್ಣವ್ರ ಮನೆ ಮೇಲೆ ಅವ್ರ ದಿಲ್ ಬಿದ್ದಾಗ ನನ್ಕ ಫೋನ್ ಮಾಡಿದ್ರು, ಬರ್ರಿ ಹೋಗೋಣ ಅಂದ್ರ. ಹೋಗಿದ್ರಂತೆ, ಏನ್ ಮಾಡ್ಕೊಂಡ್ರು ಗೊತ್ತಿಲ್ಲ ಸರ್. 1 ಗಂಟೆಯಲ್ಲಿ ನೋಡಿದ್ರೆ ಹಸು ಮೇವು ತಿಂತಾನೆ ಇತ್ತು. ನಾನು ತೋಟತ್ರ ಹೋಗಿ ಮೇವು ಹಾಕ್ಬಿಟ್ಟು ತೋಟತ್ರ ಹೋಗಿ ನೀರು ಬಿಟ್ಬಿಟ್ಟು ಬಂದಿದ್ದೆ. 2:30 ಮೇಲೆ ಮಾಡಿರೋದು ನೈಟ್ ಅದು.
ಯಾವ ತರ ಅಟ್ಯಾಕ್ ಮಾಡಿ?
ಫಸ್ಟ್ ಪಾಪ ಗಂಡ್ಲಕಾಕೆ ಚೆನ್ನಾಗಿ ರಕ್ತ ಕೂಡ ತಿಂದ್ಬಿಟ್ಟೈತೆ. ಆಮೇಲೆ ತೋಕೆ ಹತ್ರ, ಸಗಣಿ ಹತ್ರ ತಿಂದ್ಬಿಟ್ಟೈತೆ. ಕೆಚ್ಚಲು ಹಾಲು ಕೊಡೋ ಹತ್ರ ಚೆನ್ನಾಗಿ ತಿಂದಾಕ್ಬಿಟ್ಟೈತೆ. ನಾನು 1 ಗಂಟೆನೇನಾಗಿರಲಿಲ್ಲ. 1 ಗಂಟೆ ಮೇಲೆ ಬಂದು ನೋಡಿದ್ರೆ 3 ಗಂಟೆಗೆ ಬಂದು ನೋಡೋಕೆ ಸತ್ತೋಗಿತ್ತು.
ನೈಟ್ ಎಲ್ಲ
ಆಮೇಲೆ 2 ಅವರ್ ಆ ಕೆಲಸ ಮಾಡಿದ್ವಿ.
ಈಚೆ ಕಟ್ಟಿದ್ರೆ ಒಳಗಡೆ ಇತ್ತು?
ಒಳಗಡೆ ಇತ್ತು. ಇವಾಗ ಊರಲ್ಲಿ ಎಲ್ಲ ಈಚೆ ಕಡೆನೇ ಇರುತ್ತೆ. ಬಂದು ನಮ್ಮ ಮುಂದೆನೇ ದಾಳಿ ಮಾಡೈತೆ. ಒಂದು 60-70 ಸಾವಿರ ಆಗೈತೆ. ಇವ ಅಂತ ಹಸು ಅಲ್ಲ, ದುಡ್ಡು ಪ್ರಶ್ನೆ ಅಲ್ಲ, ಅಂತ ಹಸು ಸಿಗೋದು ಇಲ್ಲ ಈಗ. ಆ ಥರ.
ಆದ್ರಿಂದ ಈಗ ಬೇಲಿ ಎಲ್ಲ
ಹಾಂ, ಡೈರಿಯಲ್ಲೇ ಹಾಕ್ಸ್ಕೊಂಬರ್ತೀವಿ.
ಅಲ್ಲ, ಇದು ಬೇಲಿ ಎಲ್ಲ ಹಾಕಿದ್ರೆ?
ಹಾಂ, ಇದು ಹಾಕಿದ್ರಿ.
ವ್ಯಾಪ್ತಿಗೆ ಬಂದಿರೋಂಥ ರಾತ್ರಿ 2 ಗಂಟೆ ರಾತ್ರಿ ಚಿರತೆ ಊರಿಗೆ ಬರುತ್ತೆ. ಚಿಕ್ಕಬಳ್ಳಾಪುರ ಎಲ್ಲ 2 ಕಿಲೋಮೀಟ್ರ್ ಹತ್ರ ಇರುವಂಥ ತಿಪ್ಪೇನಹಳ್ಳಿ ದೊಡ್ಡ ಊರಿದು, ಹೆಡ್ ಕ್ವಾರ್ಟ್ರು.
ಇಲ್ಲಿ ಅಕ್ಕಯ್ಯಮ್ಮನ ದೇವಸ್ಥಾನದ ಕಡೆಯಿಂದ ಬರುತ್ತೆ ಚಿರತೆ. ಚಿರತೆ ಬರುವಾಗ ಊರಲ್ಲಿರೋ ಕೋತೆಗಳು, ಜನಗಳು ಪಟಾಕಿಗಳು ಹೊಡೆಯೋದು, ರಾತ್ರಿ ಎದ್ದು ಎಲ್ಲ ಬೆಂಕಿ ಹಚ್ಚೋದು ಎಲ್ಲ ಮಾಡ್ತಾರೆ. ಆದರೆ ಆ ಜವಾಬ್ದಾರಿ ಸಂಬಂಧಪಟ್ಟ ಪಂಚಾಯತಿ ಅಧಿಕಾರಿಗಳು ಕೂಡ ಸಹ ಏನು ಬೇಕು ಅದನ್ನು ತಿಳಿಸ್ತೀನಿ ನಾನು. ನಾನೇ ಖುದ್ದಾಗಿ ಕುತ್ಕೊಂಡು ಇವತ್ತೇನೋ ಹಸುಗಾಯ್ತು, ಜನ ರಾತ್ರಿ ಹಗಲು ಓಡಾಡ್ತಾ ಇರ್ತಾರೆ, ಅಂಗಡಿ ಮುಂಗಟ್ಟುಗಳೆಲ್ಲ ತೆಗೆದಿರ್ತವೆ, 11, 10ರಿಂದ 10:30, 11 ಗಂಟೆವರೆಗೂ ತೆಗೆದಿರ್ತವೆ. ಆ ಅಕ್ಕಪಕ್ಕ ಬಾದ್ಗನಹಳ್ಳಿ ಇದೆ, ಈ ಕಡೆ ಕಳವಾರ, ಇದು ಮೈಪ್ನಹಳ್ಳಿ, ಕಣಜನಹಳ್ಳಿ, ಹಿಂಗೆ. ಈಗ ಈ ಘಟನೆ ಒಂದಾಗಿಲ್ಲ, ಈಗಾಗಲೇ ಒಂದು ಮೂರಾಗಿದೆ, ಮೂರಾಗಿದೆ. ಇದೇ ಪಂಚಾಯತಿ ರೋಡಲ್ಲಿನೇ ಅದು ಚಿರತೆ ಹೋಗಿರೋಂಥದ್ದು. ಅವತ್ತೇ ಏನೋ ಎಲ್ಲ ಕೋತಿಗಳೆಲ್ಲ ಕಿರ್ಚಾಡೋದ್ರಿಂದ, ನಾಯಿಗಳೆಲ್ಲ ಕಿರ್ಚಾಡೋದ್ರಿಂದ ಅವಾಗಿದ್ದು ಪಟಾಕಿಗಳು ಹೊಡೆದು ನಾವು ಸಹ ಬೆಂಕಿ ಇಟ್ಕೊಂಡು ಇಲ್ಲ ಇಬ್ಬರನ್ನ ಆಳುಗಳನ್ನ ಇಟ್ಕೊಂಡು ಎಲ್ಲ ಏನು ಇಲ್ಲ ಬಡವರು ಇವತ್ತು ಇದ್ದಾರೆ, ಅವರು ಹಸುಗಳನ್ನೆಲ್ಲ ಯಾರೂ ಪಾಪ ಬಲೆ ಹಾಕಿ ಆ ಹಸುಗಳು ಕಟ್ಟಾಕಂತ ಚಾವಣಿಗಳು ಯಾವಿಲ್ಲ. ಬೇಕಾದ್ರೆ ನೀವು ತಿಪ್ಪೇನಲ್ಲೆಲ್ಲ ಸರ್ವೆ ಮಾಡಿದ್ರೆ ಎಲ್ಲ ಬೀಡಲ್ಲಿರೋಂತಾರೆ, ಎಲ್ಲ ಒಂದು ಒಂದು ಹಸು ಕಟ್ಕೊಂಡಿರ್ತಾರೆ. ಆ ರೈತ 1 ಲಕ್ಷ ರೂಪಾಯಿ ಕೊಟ್ಟು ಹಸು ತಗೊಂಡ್ಬಂದಿರ್ತಾನೆ. ಆ ರೈತನಿಗೆ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾನೇ ಹೋಗಿ ಮಾಹಿತಿ ಕೇಳಿದ್ರೆ, ನಾ ಕೊಡೋದು 5,000 ಮೊದಲು ಕೊಡ್ತಾ ಇದ್ದೀವಿ, ಇವಾಗ ಸದ್ಯಕ್ಕೆ 10,000 ಕೊಡ್ತೀವಿ ಮೇಕೆಗೆ ಅಂತಾರೆ, ಹಸುಗೆ 30,000 ಕೊಡ್ತೀನಿ ಅಂತಾರೆ. ಪಂಚಾಯತಿ ಸಂಬಂಧಪಟ್ಟ ಇದು ಪಂಚಾಯತಿ ಹೆಡ್ ಕ್ವಾರ್ಟರ್ ಆಗಿರೋರು PDO ಆಗಲಿ, ಸೆಕ್ರೆಟರಿ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದ್ರ ಇಲ್ಲಿವರೆಗೂ ಜವಾಬ್ದಾರಿ ತಗೊಂಡು ಯಾರಿಗಾದ್ರೂ ಜವಾಬ್ದಾರಿ ಸಂಬಂಧಪಟ್ಟ ತಹಸೀಲ್ದಾರ್ಗಾಗ್ಲಿ, RIಗಾಗ್ಲಿ ಅವ್ರಿಗೇನಾದ್ರು ಒಂದಾದ್ರೂ ಜವಾಬ್ದಾರಿ ಒಪ್ಸಿದಾರಾ? ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರಾದ್ರೂ ಹೇಳಿದಾರಾ? ಇಲ್ಲ ಯಾವ್ದ್ರಲ್ಲಿ ಇವ್ರೇನಾದ್ರೂ ಹಿಂಗಾಗಿದೆ ಅಂತ ತೋರಿಸಿದಾರಾ?
ಇನ್ನು ಇದೇ ಗ್ರಾಮಕ್ಕೆ ಅಂಟಿಕೊಂಡಿರುವ ದಿನ್ನಹಳ್ಳಿ, ಸದ್ದುಹಳ್ಳಿ ಗ್ರಾಮಗಳು ಇದೇ ಬೆಟ್ಟಕ್ಕೆ ಅಂಟಿಕೊಂಡಿದ್ದಾಗಿದ್ದರೂ ಈ ಗ್ರಾಮಗಳಲ್ಲಿಯೂ ಕುರಿ, ಮೇಕೆ, ಹಸುಕರುಗಳ ಮೇಲೆ ಚಿರತೆ ದಾಳಿ ಮಾಡಿ ಸಾಯಿಸಿರುವ ಘಟನೆಗಳು ನಡೆದಿದೆ. ಹೀಗಾಗಿ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಬಲೆ ಹಾಕಿ ಚಿರತೆ ಹಿಡಿಯುವ ಕೆಲಸ ಮಾಡಲಿ ಅಥವಾ ಪರ್ಯಾಯ ಮಾರ್ಗದಿಂದ ಚಿರತೆಯ ಹಾವಳಿಯನ್ನು ತಪ್ಪಿಸಿ ಗ್ರಾಮಗಳಲ್ಲಿ ಮೂಡಿರುವ ಆತಂಕವನ್ನು ದೂರ ಮಾಡುವರೇ ಎಂಬುದನ್ನು ಕಾದು ನೋಡಬೇಕಿದೆ.